ಏಕಲವ್ಯನ ಮೇಲೆ ತುಂಬಾನೇ ನಿರೀಕ್ಷೆ ಇಟ್ಕೊಂಡಿರುವಂತ ಅಧಿಕಾರಿಗಳು ಈಗ ತುಂಬಾನೇ ಟ್ರೈನಿಂಗ್ ಅನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅಭಿಮನ್ಯು ಹಿಂದ್ಗಡೆನೆ ಆ ಏಕಲವ್ಯ ಸಹ ಇದ್ದಾನೆ. ಬಹಳಷ್ಟು ಏಕಲವ್ಯನಿಗೂ ಕೂಡ ಈಗ ಟ್ರೈನಿಂಗ್ ನೀಡ್ತಾ ಇದ್ದಾರೆ. ಒಳ್ಳೆ ರಿಸಲ್ಟ್ ಮತ್ತೆ ರೆಸ್ಪಾನ್ಸ್ ಇದೆ. ಯಾಕೆಂದ್ರೆ ಸುಮಾರು ಒಂದು ವಾರಗಳು ಅಷ್ಟೇ ಆಗಿರೋದು ಅಭಿಮನ್ಯು ಮೈಸೂರಿಗೆ ಆಗಮಿಸಿ ತುಂಬಾ ಚೆನ್ನಾಗಿ ತಾಲೀಮಿನಲ್ಲಿಯೂ ಸಹ ಭಾಗಿಯಾಗ್ತಿದ್ದಾನೆ. ಮತ್ತೆ ಅಂದ್ರೆ ಜನರು ಆ ಕಡೆ ಈ ಕಡೆ ಇದ್ರು ಕೂಡ ಗಾಬರಿ ಆಗ್ತಾ ಇಲ್ಲ, ಅದ್ಭುತವಾಗಿ ಸ್ಟ್ರೈಟ್ ಆಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಮಾವುತರು ಹೇಳಿದಂತ ಮಾತನ್ನ ಕೇಳ್ತಾ ಇದ್ದಾನೆ. ಏಕಲವ್ಯನ ಮಾವುತನ ಹೆಸರು ಸೃಜನ್ ಅಂತ, ಇನ್ನ ಕಾವಡಿ ಹೆಸರು ಇದಾಯಿತ್ ಅಂತ. ತುಂಬಾ ಚೆನ್ನಾಗಿ ಟ್ರೈನಿಂಗ್ ಅನ್ನ ಸಹ ಮಾಡಿದ್ದಾರೆ. ಬೇರೆ ಆನೆಗಳ ಜೊತೆ ಕಂಪ್ಲೀಟ್ ಆಗಿ ಏಕಲವ್ಯ ಕೂಡ ಪಳಗಿದ್ದಾನೆ. ಮೈಸೂರಿಗೆ ಹೊಸದಾಗಿ ಆಗಮಿಸಿದ್ದಾನೆ ಏಕಲವ್ಯ ಅಂತ ಅನಿಸ್ತಾನೆ ಇಲ್ಲ. ಇದಕ್ಕೂ ಮುಂಚೆ ಸಾಕಷ್ಟು ಬಾರಿ ದಸರಾದಲ್ಲಿ ಭಾಗಿಯಾಗುವ ರೀತಿಯ ಒಂದು ಬಿಹೇವಿಯರ್ ಅನ್ನ ತೋರಿಸ್ತಾ ಇದ್ದೀನಿ ಏಕಲವ್ಯ. ಎಷ್ಟು ಸೌಮ್ಯ ಸ್ವಭಾವದಲ್ಲಿ ಎಲ್ಲರೊಟ್ಟಿಗೂ ಕೂಡ ಅಷ್ಟೇ, ಅಕ್ಕಪಕ್ಕ ಯಾರು ಜನರು ಬಂದ್ರೆ ಅವರನ್ನ ಮಾತನಾಡಿಸುವಂತದ್ದಾಗಿರ್ಬೋದು, ಸೊಂಡ್ಲೆತ್ತುವುದು, ಸೊ ಎಲ್ಲವೂ ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿದ್ದಾನೆ ಏಕಲವ್ಯ. ಏಕಲವ್ಯನನ್ನ ನೋಡಕ್ಕೇನೆ ತುಂಬಾನೇ ಖುಷಿ ಆಗುತ್ತೆ. ಇದು ಮೊದಲ ದಸರಾ ಆತನದ್ದು ಅಂತ ಅನಿಸ್ತಾನೆ ಇಲ್ಲ. ಸೊ ಅಷ್ಟು ಪರ್ಫೆಕ್ಟ್ ಆಗಿ ಏಕಲವ್ಯ ದಸರಾದಲ್ಲಿ ಭಾಗಿಯಾಗ್ತಿದ್ದಾನೆ. ನೋಡ್ತಾ ಇರ್ಬೋದು, ಏಕಲವ್ಯನನ್ನ ನೋಡಕ್ಕೇನೆ ತುಂಬಾ ಜನ ಬೇರೆ ಬೇರೆ ಊರಿನಿಂದ ಬರ್ತಾ ಇದ್ದಾರೆ. ಜನಸಾಗರ ಏಕಲವ್ಯನನ್ನ ನೋಡೋಕೆ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಖುಷಿ ಆಯ್ತು, ನೀವು ಕೂಡ ಅಭಿಮಾನಿನ ತಪ್ಪದೆ ಮರಿಬೇಡಿ.
ಕಮೆಂಟ್ ಮಾಡೋದನ್ನ
ಏಕಲವ್ಯ ಮತ್ತೆ ಬೇರೆ ಆನೆಗಳಿಗೂ ಎಲ್ಲ ಪ್ರತಿಯೊಂದು ಆನೆಗಳಿಗೂ ಕೂಡ ಈಗ ಟ್ರೈನಿಂಗ್ ಅನ್ನ ನೀಡ್ತಾರೆ. ಮತ್ತೆ ಭಾರವನ್ನ ಹೊರಿಸೋಕು ಕೂಡ ಸ್ಟಾರ್ಟ್ ಮಾಡ್ತಾರೆ. ಇವತ್ತಿಂದ ಅಭಿಮನ್ಯುಗೆ ಒಂದು ಭಾರವನ್ನ ಹೊರಿಸೋಕೆ ಸ್ಟಾರ್ಟ್ ಮಾಡಿದ್ದಾರೆ. 550 ಕೆಜಿ ತೂಕವನ್ನ ಹೊರಿಸಿದ್ದಾರೆ. ಮರಳಿ.